ಗುಬ್ಬಿಯಾಳೋ ಗುಬ್ಬಿಯಾಳೋ ಗೋವಿಂದ ಗೋವಿಂದ ಗುಬ್ಬಿಯಾಳು. ಗುಬ್ಬಿಯಾಳೋ ಗುಬ್ಬಿಯಾಳೋ ಗೋವಿಂದ ಗೋವಿಂದ ಗುಬ್ಬಿಯಾಳು. ಗೋವಿಂದ ಗೋವಿಂದನೆಂದು ನೆನೆಯಿರೋ ಗುಬ್ಬಿಯಾಳು ಗುಬ್ಬಿಯಾಳು. ಗೋವಿಂದ ಗೋವಿಂದನೆಂದು ನೆನೆಯಿರೋ ಗುಬ್ಬಿಯಾಳೋ ಗುಬ್ಬಿಯಾಳು. ಗುಬ್ಬಿಯಾಳೋ ಗುಬ್ಬಿಯಾಳೋ ಗೋವಿಂದ ಗೋವಿಂದ ಗುಬ್ಬಿಯಾಳು. ಕೇಶವನ ನೆನೆದರೆ ಕ್ಲೇಶ ಪರಿಹಾರವು ಗುಬ್ಬಿಯಾಳು.
ಗುಬ್ಬಿಯಾಳು.
ನಾರಾಯಣನ ಧ್ಯಾನದಿಂದ ನರಕ ಭಯವಿಲ್ಲವು ಗುಬ್ಬಿಯಾಳು.
ಗುಬ್ಬಿಯಾಳು.
ಮಾಧವನ ನೆನೆದರೆ ಮನೋಭಿಷ್ಟ ಕೊಡುವನು ಗುಬ್ಬಿಯಾಳು.
ಗುಬ್ಬಿಯಾಳು.
ಗೋವಿಂದನ ದಯದಿಂದ ಘೋರ ದುರಿತ ನಾಶವು ಗುಬ್ಬಿಯಾಳು.
ಗುಬ್ಬಿಯಾಳು.
ಬೆಳ್ತಂಗಡಿ ತಾಲೂಕಿಗೆ ಈ ವರ್ಷದ ಪರ್ಯಾಯದ ನಂತರ ಬೆಳ್ತಂಗಡಿಗೆ ಮತ್ತು ಉಡುಪಿಗೆ ಇತಿಹಾಸದಲ್ಲಿ ಸಂಬಂಧವನ್ನು ಬೆಸೆಯತಕ್ಕಂಥ ಪರ್ಯಾಯ ಈ ವರ್ಷದ ಪರ್ಯಾಯ ಎನ್ನುವಂಥದ್ದನ್ನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪರ್ಯಾಯದ ಸಂದರ್ಭದಲ್ಲಿ ಪೂರ್ಣವಾಗಿ ತೊಡಗಿಸಿಕೊಳ್ಳುವಂತ ಯೋಗ ಭಾಗ್ಯ ಬೆಳ್ತಂಗಡಿ ತಾಲೂಕಿನ ನಮ್ಮ ಹಿರಿಯರಿಗೆ ಸಿಕ್ಕಿರಲಿಲ್ಲ. ಆದರೆ ಇದು ನಮ್ಮ ಭಾಗ್ಯ, ನಮ್ಮ ಜೀವಿತ ಕಾಲದಲ್ಲಿ ನಮ್ಮ ತಾಲೂಕಿನ ಒಬ್ಬರು ಯತಿವರ್ಯರು ಪರ್ಯಾಯವನ್ನು ನೋಡುವ, ಮುಂದಿನ ಇತಿಹಾಸದಲ್ಲೂ ನೋಡುವಂತ ಒಂದು ಪುಣ್ಯ ಕಾಲ ಈ ವರ್ಷದ ಪರ್ಯಾಯದಲ್ಲಿ ಬೆಳ್ತಂಗಡಿ ತಾಲೂಕಿನ ಜನತೆಗೆ ಸಿಕ್ಕಿರುವಂತದ್ದು. ಇದಕ್ಕಿಂತ ದೊಡ್ಡ ಪುಣ್ಯ ಶ್ರೀಕೃಷ್ಣ ದೇವರು ಬೆಳ್ತಂಗಡಿ ತಾಲೂಕಿನವರಿಗೆ ಕೊಡ್ಲಿಕ್ಕಿಲ್ಲ ಎನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೇನೆ.
ನಿಮ್ಗೆ ಸರಿಯಾಗಿ ದೇವರ ಅನುಗ್ರಹ ಬೇಕು ಅಂತ ಹೇಳಿದ್ರೆ, ನಂಗೆ ಖುಷಿ ಆಗ್ಬೇಕು ಅಂತ ಹೇಳಿದ್ರೆ ಆ ರಾಮನ ಆರಾಧನೆ ಮಾಡ್ಬೇಕು ಅಂತ. ಹಾಗಾಗಿ ತಾವೆಲ್ಲರೂ ಕೂಡ ಉಡುಪಿಗೆ ಬಂದು ನಿಮ್ಮ ಪರ್ಯಾಯವನ್ನು ನೀವು ಸುಧಾರಿಸಿಕೊಡ್ಬೇಕು. ಅದು ಶಿರೂರು ಮಠದ ಪರ್ಯಾಯ ಅಲ್ಲ, ಕೃಷ್ಣ ಭಕ್ತರ ಪರ್ಯಾಯ. ಅಲ್ಲಿಗೆ ಬಂದು ಹತ್ತು ದಿವಸ ಅಲ್ಲೇ ಇದ್ದು ಕೃಷ್ಣನ ಸೇವೆ ಮಾಡಿ ಹೊರಡಬೇಕು. ಇದೇ ರೀತಿ ನಿಮ್ಮೆಲ್ಲರನ್ನು ಮಾತ್ರ ಅಲ್ಲ, ಇಡೀ ಭಾರತದವರನ್ನು ನಾವು ಕರೆದಿದ್ದೇವೆ. ಹಾಗಾಗಿ ಅವರೆಲ್ಲರನ್ನು ನೀವು ಸುಧಾರಿಸಿಕೊಡ್ಬೇಕು, ಅವರನ್ನೆಲ್ಲ ವಿಚಾರಿಸಬೇಕು. ಹಿಂದೆ ಹೇಗೆ ಮಧ್ವಾಚಾರ್ಯರು ಬಂದು ಈ ಸಂಬಂಧ ಈ ಪ್ರದೇಶಕ್ಕೂ ಉಡುಪಿ ಪ್ರಾಂತ್ಯಕ್ಕೂ ಹೇಗೆ ಸಂಬಂಧವನ್ನು ಬೆಳೆಸಿದ್ರೋ ಆ ಸಂಬಂಧವನ್ನು ಇನ್ನಷ್ಟು ನಮ್ಮ ಶಾಸಕರು ನಮ್ಮನ್ನೆಲ್ಲರನ್ನು ಕರೆದು ಆ ಸಂಬಂಧವನ್ನು ಬೆಳೆಸ್ತಿದ್ದಾರೆ. ಇವತ್ತು ನಮ್ಮನ್ನು ಕರೆದು, ಆದ್ರೆ ಇನ್ನು ಪರ್ಯಾಯದಲ್ಲಿ ನಿಮ್ಮೆಲ್ಲರನ್ನು ಕರ್ಕೊಂಡು ಬರಬೇಕು.
ಗುಬ್ಬಿಯಾಳೋ ಗುಬ್ಬಿಯಾಳೋ ಗೋವಿಂದ ಗೋವಿಂದ ಗುಬ್ಬಿಯಾಳೋ ಗೋವಿಂದ ಗೋವಿಂದ ಗುಬ್ಬಿಯಾಳೋ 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 ಗೋವಿಂದ ಗೋವಿಂದ ಗುಬ್ಬಿಯಾಳೋ ಗೋವಿಂದ ಗುಬ್ಬಿಯಾಳೋ ಗೋವಿಂದ ಗುಬ್ಬಿಯಾಳೋ ಗೋವಿಂದ ಗುಬ್ಬಿಯಾಳೋ.
ಗೋವಿಂದ ಗೋವಿಂದ ಗೋವಿಂದ